Hi hello friends, welcome back to BGRS YouTube channel. ನಾನಿವತ್ತು ಬೆಂಡೆಕಾಯಿ gojju ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇದು ಎಲ್ಲರೂ ಕಾಮನ್, ಎಲ್ಲರೂ ಮಾಡ್ತಾರೆ. ಬಟ್ ನಾನು ಮೆಂತ್ಯದ ಹಿಟ್ಟು ಹಾಕಿ ಮಾಡೋ ಬೆಂಡೆಕಾಯಿ gojju ತುಂಬ ಚೆನ್ನಾಗಿರುತ್ತೆ, ಕಹಿ ಬರೋದಿಲ್ಲ, ತುಂಬ ಸ್ವೀಟಾಗಿರುತ್ತೆ. ಅದಕ್ಕೆ ತೋರಿಸೋಣ ಅಂತ ಇದು ನಾನು ಬಂದಿದ್ದೀನಿ. ಫಸ್ಟು ಬೆಂಡೆಕಾಯಿ ತೊಗೊಂಡು ತೊಳ್ಕೊಂಡು ಹೆಚ್ಕೊಂಡು ಇಟ್ಕೊಳ್ಬೇಕು. ಆಮೇಲಿಂದ ಮಾಮೂಲಿ ಬೆಂಡೆಕಾಯಿ gojju, ಅದಕ್ಕೊಂದು ಮೆಂತ್ಯದ ಹಿಟ್ಟು ಆ್ಯಡ್ ಮಾಡೋದಷ್ಟೆ. ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ಬೆಂಡೆಕಾಯಿ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಂಗಿನ ಒಗ್ಗರಣೆ. ಬೆಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅರಿಶಿನ ಹಾಕ್ತೀನಿ. ಚೆನ್ನಾಗಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು ಒಗ್ಗರಣೆಯಲ್ಲಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಆಮೇಲಿಂದ ಒಂದು 5 ನಿಮಿಷ ಮುಚ್ಚಿದ್ರೆ ಸ್ವಲ್ಪ ಬೆಂದಂಗೆ ಆಗತ್ತೆ. ಈಗ ನಾನು ನೋಡಿ ಎಲ್ಲ ಸಾಮಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣಿನ ಹುಳಿ ರಸನ ರಸನ ಮಾಡ್ಕೋಬೇಕು. ಕಿವುಚ್ಕೊಂಡು ಹಿಂಡ್ಕೊಂಡು ರಸ ಮಾಡ್ಕೋಬೇಕು. ಆಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ. ಬೆಲ್ಲ ನಾವು ಸ್ವೀಟ್ಸ್ ಜಾಸ್ತಿ ಬೇಕು ಅಂದರೆ ತುಂಬ ಹಾಕ್ಕೋಬೇಕು. ನಾನು ಅರ್ಧ ಕಪ್ ಹಾಕ್ಕೊತಾ ಇದ್ದೀನಿ. ಮತ್ತು ಮೆಂತ್ಯದ ಹಿಟ್ಟು 2 ಸ್ಪೂನು. ನಾನು ಹಿಂದೆ ತೋರಿಸಿದ್ದೀನಿ ಮೆಂತ್ಯದ ಹಿಟ್ಟು ಹೆಂಗೆ ಮಾಡೋದು ಅಂತ, ಬೇಕಿದ್ರೆ ನಿಮಗೆ ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ. ಆಮೇಲೆ ಗೊಜ್ಜಿನ ಪುಡಿ 2 ಸ್ಪೂನು. ಗೊಜ್ಜಿನ ಪುಡಿ ಇಲ್ಲ ಅಂದರೆ ನೀವು ಸಾರಿನ ಪುಡಿನೋ ಇಲ್ಲ ಅಚ್ಕಾರದ ಪುಡಿನೋ ಹಾಕೋಬೋದು. ಇನ್ನೊಂದು ಬಾಣಲೆಯಲ್ಲಿ ನಾನು ನೋಡಿ ಚೆನ್ನಾಗಿ ಹುಣಸೆಹಣ್ಣು ಕಿವುಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣಿನ ರಸ, ಆಮೇಲಿಂದ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗೊಜ್ಜಿನ ಪುಡಿ ಮತ್ತು ಒಂದು ಚಮಚ, 1 ಸ್ಪೂನು ಮೆಂತ್ಯದ ಹಿಟ್ಟು, ಇಷ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ನಾನು ಕುದಿಸ್ಕೊತೀನಿ. ಇದಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡಿದ್ದೀನಿ ನಾನು. ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕಬೇಕು. ನಿಮ್ಗೆ ತುಂಬ ನೀರು ಬೇಕು ಅಂದರೆ ಇನ್ನೊಂಚೂರು ನೀರು ಹಾಕ್ಕೋಬೋದು. ಕೆಲವರು ಗಟ್ಟಿಗೆ ಮಾಡ್ಕೊತಾರೆ gojju. ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಬೆಂಡೆಕಾಯಿ gojju, ಮೆಂತ್ಯದ ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳೋದು. ಕಾಯಿ ಬೆಂದಿದೆ, ಇದನ್ನು ಚೆನ್ನಾಗಿ ಹುರ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಆ ಗೊಜ್ಜಿಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ.
ನೋಡಿ, ಇದಕ್ಕೆ ಇವಾಗ ಚೆನ್ನಾಗಿ ಇದೊಂದು 2 ನಿಮಿಷ ಕುದ್ರೆ, ಒಂದು 5 ನಿಮಿಷ ಎಲ್ಲ ಹೊಂದ್ಕೊಂಡ್ಮೇಲೆ ಬೆಂಡೆಕಾಯಿ ಗೊಜ್ಜು ರೆಡಿ ಆಗತ್ತೆ. ಮೆಂತ್ಯದ ಹಿಟ್ಟಿನ ಬೆಂಡೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಅನ್ನ, ಚಪಾತಿ, ದೋಸೆ, ರಾಗಿ ಮುದ್ದೆಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರತ್ತೆ. ಈಗ ನೋಡಿ, ರೆಡಿ ಆಯಿತು ಬೆಂಡೆಕಾಯಿ ಮೆಂತ್ಯದ ಹಿಟ್ಟಿನ ಗೊಜ್ಜು.